ನನ್ನ ಹೆಸರು ಯಶಸ್ ಅಂತ. ಜೀವನದಲ್ಲಿ ನನಗೆ ಒಂದು ವಿಷಯ ಅಂದ್ರೆ ಭಯಂಕರ ಇಷ್ಟ, ಪತ್ರೊಡೆ. ನಮ್ಮದು ಕಲ್ಲುಗುಂಡಿ ಆಗ್ತದೆ. ಕಲ್ಲುಗುಂಡಿ ಗೊತ್ತಿಲ್ವಾ? Singapore of ಸುಳ್ಳ್ಯ. ಈ ಕಡೆ ಸುಳ್ಯದಿಂದ ಇಪ್ಪತ್ತು ಕಿಲೋಮೀಟರ್, ಆ ಕಡೆ ಮಡಿಕೇರಿಯಿಂದ ಮೂವತ್ತು ಕಿಲೋಮೀಟರ್ ಬಂದ್ರೆ ಆಯ್ತು. ನಾನಿವತ್ತು ಹೊರಟದು ಕೆಸರು ಗದ್ದೆಗೆ, ಅದೇ ಮಕ್ಕಳು ಊರಿಗೆ ಬರೋದು ನೋಡ್ಲಿಕ್ಕೆ ಅಂತ. ಆದ್ರೆ ಇಲ್ಲಿ ಮಕ್ಕಳು ಮಾತ್ರ ಅಲ್ಲ, ಎಲ್ಲರೂ ಸೋರಿ ಬರ್ತಾ ಇದ್ರು. ಆ ನನ್ನನ್ನ ಇಲ್ಲಿ ಕರೆದದು ನಮ್ಮ ಭಾವ ಬಿಪಿನ್ ಅಂತ. ಜಿಮ್ಮಿಗೆ ಹೋಗಿ ಈಗ ದೊಡ್ಡ ಪೆಟ್ಟಿಷ್ಟ. ಈ ಗದ್ದೆಯಲ್ಲಿ ಇರುದು ಗೊತ್ತುಂಟಾ? ನಮ್ಮ ಗೂನಡ್ಕ ಬೈಲೆಯಲ್ಲಿ. ಒಳ್ಳೆ ಊರು, ಒಳ್ಳೆ ಗದ್ದೆ, ಇದೆಲ್ಲ ನೋಡ್ತಾ ಇರುವಾಗ ನಂಗೆ ಕಂಡದು ನಮ್ಮ ಭಾವ, ಅದೇ ತನುಷ್, ಬ್ರದರ್ ಆಫ್ ಅನುಷ್. ನಮ್ಮ ಭಾವ ಮದ್ವೆ ಸೆಟ್ ಆದ ಮೇಲೆ ಕೈಗೆ ಸಿಕ್ಕಿರ್ಲಿಲ್ಲ, ಈಗ ಸಿಕ್ಕಿದ್ದು ಕೆಸರು ಗದ್ದೆಯಲ್ಲಿ. ಭಾವ ಬಂದದು ಶುರುವಿಗೆ ನನ್ನ ಹತ್ರ ಕೇಳಿದ್ದು,
ಬಾವ ನೈಂಟಿ ಉಟ್ಟ.
ನಾನು ವಿಡಿಯೋ ಮಾಡ್ಲಿಕ್ಕಂತ ಆಚೆ ತಿರುಗಿದ್ದು, ಈಚೆ ತಿರುಗಿದ್ದು, ಲಾಸ್ಟ್ ಅಲ್ಲಿ ಪತ್ರೊಡೆ ತಿಂದದು. ಶುರುವಿಗಿದ್ದದು ಓಟ. ಈ ಓಟದ ಕಡೆ ಬಿದ್ದಿತ್ತು ನನ್ನದೊಂದು ನೋಟ. ಇಷ್ಟೆಲ್ಲ ಎನರ್ಜಿ ಇವರಿಗೆ ಬರ್ಲಿಕ್ಕೆ ಕಾರಣ
ಪತ್ರೊಡೆ.
ಈಗ ಗದ್ದೆಗೆ ಇಳಿಯುತ್ತಿರುವಂತಹ ಕೋಣಗಳು ಕಾಡುಬೆಟ್ಟು ಶಿವಣ್ಣನವರದ್ದು.
ಈ ಪಿಂಕ್ ಪ್ಯಾಂಥರ್ ಓಡುದು ನೋಡುವಾಗನೇ ಗೊತ್ತಾಗ್ತದೆ ಎರಡು ಪ್ಲೇಟ್ ಪತ್ರೊಡೆ ಹೋಗಿದೆ ಅಂತ. ಇವರಿಗೆಲ್ಲ ಇಷ್ಟೆಲ್ಲ ಪವರ್ ಬರ್ಲಿಕ್ಕೆ ಕಾರಣ
ಪತ್ರೊಡೆ.
ಎರಡು ತಂಡಗಳು ನೇರ ನೇರ ಹಣಾಹಣಿ. Yes yes yes, white shirt,
ಆಚೆ ಗುಡ್ಡೆ ಈಚೆ ಗುಡ್ಡೆ ಸೇರುಳ ಗುಡ್ಡೆ ನಮ್ಮ ಕಂಡನೆಲ್ಲ ಸಂಜೆ ಬಿಚ್ಚೀತು.
white white. ಐವತ್ತೊಂದರಿಂದ ಅರವತ್ತು ಮಹಿಳೆಯರು ಲೇಡೀಸ್. ಗಿರೀಶ್ ಅಧ್ಯಕ್ಷರು ಇದೀಗ ಅಂಕಣಕ್ಕೆ ಈ ಒಂದು ಕೆಸರು ಗೊತ್ತಿಗೆ ಎಳಿತಾ ಇದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತಿಸಬೇಕಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಈಗ ನಡೀತಾ ಇರುವುದು ಹಿರಿಯ ನಾಗರಿಕರ ಓಟ ಸ್ಪರ್ಧೆ. ಬನ್ನಿ, ಓಟ ನೋಡಿಕೊಂಡು ಬರುವ.
ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಿ. ಆಹಾ, ಕುಣಿಗಿಲೆ ನಾವು ಕುಣಿಗಿಲೆ. Yes! ಬಹಳ ಹಿಂದೆಯಿಂದ ಗದ್ದೆಯಲ್ಲಿ ಪಳಗಿದಂತಹ ಪುರುಷರು ಇವರು, ಹಿರಿಯರು. ಆ ಸತೀಶ್ ಸೋಮಶೇಖರ್ ಗಂಗಾಜಿರವರು, ಜಗದೀಶ್ವರವರ ಅಧ್ಯಕ್ಷರು, ಗೌರವಾಧ್ಯಕ್ಷರ ಮಧ್ಯೆ ಪೈಪೋಟಿ. ಒಳ್ಳೆ ಕುಂಚು ದರದಲ್ಲಿ ಎರಡು ಎರಡು. Yes! ಅತ್ಯುತ್ತಮವಾಗಿ ಈ ಒಂದು ಸ್ಪರ್ಧೆಯನ್ನ ಪೂರೈಸಿದ್ದಾರೆ ಸೋಮಶೇಖರ್ ಕೊಯಿಂಗಾಜಿ ಅವರು.
ಈ ವಯಸ್ಸಲ್ಲೂ ಇವರೆಲ್ಲ ಊರಿನ ಸಿಂಹಗಳು. Patrode is the secret of your energy. ಈಗ ನಮ್ಮ ಊರಿನ ಮಹಿಳೆಯರ ಓಟ ನೋಡಿಕೊಂಡು ಬರುವ ಬನ್ನಿ.
ಅದಕ್ಕೊಂದು ಮೀನು ಬಂದು ಹತ್ತುಕೊಂಡಿತು.
ಬೆಟ್ಟದ ಅಂಚಿನಲ್ಲಿ ಹುಲಿ ಹೊಂಚಿದೆ, ತಟ್ಟಿ ನೋಡೋದಾ ಮೆಟ್ಟಿ ಬಿಡೋದಾ, ಗಾಯಗೊಂಡ ರಜಾ ಹುಲಿ ಗುಟುರು ಹಾಕ್ತಿದೆ, ಗೂಟಕ್ಕೆ ಕಟ್ಟೋದಾ.
ಇಲ್ಲ ಇಲ್ಲ, ಚಾನ್ಸ್ ಉಂಟು, ಎತ್ತಿದ್ದೀರ.
ಇದು ನಮ್ಮ ಭಾವನ ಓಟ. ಮದುವೆ ಆದ ಮೇಲೆ ಕಾದಿದೆ ಇವನಿಗೆ ಹೆಂಡತಿ ಕಾಟ. ಇಲ್ಲಿ ನೋಡಿ ಕೆಸರಲ್ಲಿ ಮಕ್ಕಳ ಆಟ. ಮಧ್ಯಾಹ್ನ ರೆಡಿಯಾಗಿತ್ತು ಬಿಸಿ ಬಿಸಿ ಊಟ. ಮಧ್ಯದಲ್ಲಿ ಸೊಳ್ಳೆಗಳ ಕಾಟ.
ಪಾಯಸ ಬೇಡ ನಿಮಗೆ. ಬೇಡ ನಂಗೆ. ಬೇಡ ಬೇಡ ನಂಗೆ ಬೇಡ ಪಾಯಸ.
ಈ ಊಟ ಆದ ಮೇಲೆ ಉಂಟಲ್ಲ, ಎಲಡಿಕೆ ಹಾಕುದು ಒಂದು ಚಟ. ಗದ್ದೆಯಲ್ಲಿ ಮತ್ತೆ ಸೇರಿತು ಮಕ್ಕಳ ಕೂಟ.
ಊರು ಊರಿ ಬರೋದು ನೋಡಿ ನಂಗೆ ಅನ್ಸಿದ್ದು, ಇವರು ಮಕ್ಕಳೇ ಅಲ್ಲ, ಇವರು ಒಳ್ಳೆ ಮಕ್ಕಳು ಅಂತ. ಇವರ ಶಕ್ತಿಯ ಕಾರಣ
ಪತ್ರೊಡೆ.
ಇದಕ್ಕೆ ಹೇಳುದು ಈಸ್ಟ್ ಆರ್ ವೆಸ್ಟ್, ನಮ್ಮ ಊರು ಬೆಸ್ಟ್ ಅಂತ. ನಮ್ಮ ಊರು ಎಷ್ಟು ಚಂದ ಅಂದ್ರೆ ನಂಗೆ ಈ ಊರು ಬಿಟ್ಟು ಹೋಗ್ಲಿಕ್ಕೆ ಮನ್ಸಿಲ್ಲ. ಒಳ್ಳೆ ಊರು, ಒಳ್ಳೆ ಜನರು, ಎಲ್ಲ ಒಳ್ಳೆ ಇತ್ತು. ನಾವೆಲ್ಲ ಒಳ್ಳೆ ಜಾಲಿಯಲ್ಲಿದ್ದೆವು. ಆದ್ರೆ ಏನ್ ಮಾಡುದು, ಟೈಮ್ ಈವ್ನಿಂಗ್ ಆಗಿತ್ತು, ಹಗ್ಗ ಜಗ್ಗಾಟ ಸ್ಟಾರ್ಟ್ ಆಗಿತ್ತು. ಬಿಸಿ ಬಿಸಿ ರಕ್ತದ ಯುವಕರು ಹಗ್ಗ ಎಳೆದದೇ ಎಳೆದದು. ಸೈಡಲ್ಲಿ ನಿಂತಿದ್ದ ಜನ ನೋಡಿದೇ ನೋಡಿದು. ಇದೆಲ್ಲ ನೋಡ್ತಾ ಇರುವಾಗ ನನ್ನ ಮೊಬೈಲಲ್ಲಿ ಚಾರ್ಜ್ ಖಾಲಿಯಾಗಿತ್ತು. ಇದಿಷ್ಟು ನಮ್ಮ ಊರಿನ ಕೆಸರಲ್ಲಿ ಒಂದು ದಿನದ ಮರಳು ಮೋಜು ಮಸ್ತಿ ಮತ್ತೆ ಕುಸ್ತಿ.
ನೀನ್ ಯಾವ ಸೈಡ್?
ನಾನ್ ಗೆದ್ದವರ ಸೈಡ್.
ಕೆರೆಯಲ್ಲಿ ಸ್ನಾನ ಮಾಡಿ ಹೋಗು ಆಯ್ತಾ? ಚಡ್ಡೊಳಗೆ ಕೆಸರು ಹೋಗಿದೆ ಮರೆ ಸಾವು.
ನಾನು ಅನ್ಕೊಂಡಿದ್ದೇನೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ನಿಮ್ಮ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಅಲೆಮಾರಿ ಜೀವನದಲ್ಲಿ ನೀವು ಭಾಗಿಯಾಗಿ. ಈಗ ನನಗೆ ತಿನ್ಬೇಕು ಅಂತ ಅನ್ನಿಸ್ತಾ ಉಂಟು ಪತ್ರೊಡೆ. ಮುಗೀತು ಈ ಮರ್ಲಡೆ.